ಇನ್ನು ಇಷ್ಟು ವರ್ಷಗಳಲ್ಲಿ ರವಿ ಸರ್ನ ಎಷ್ಟು ಸಲ ನೀವು ಮೀಟ್ ಮಾಡಿದ್ದೀರಾ?
ಸುಮಾರು ಒಂದು 7, 8, 9 ಸರಿ ಇರ್ಬೋದು.
ಇನ್ನು ಸಿಕ್ಕಾಗೆಲ್ಲ ಅವ್ರು ನಿಮಗೆ ಕೊಟ್ಟಿರುವಂತಹ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ ಏನು?
ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಹೋದ ತಕ್ಷಣ ನಾನು ಪಾದಕ್ಕೆ ಮುಟ್ಟಿ ಕೈ ಮುಟ್ಟಿ ನಮಸ್ಕಾರ ಮಾಡೋದು ಒಂದು ರೂಢಿ.
ಓಕೆ.
ಚೆನ್ನಾಗಿದೆ ಅಣ್ಣ ಅಂತ ಕೇಳ್ತೀನಿ ನಾನು, ಚೆನ್ನಾಗಿದೆ ಅಂತ ಕೇಳ್ತೀನಿ.
ಹ್ಮ್
ಅವನಪ್ಪ ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ, ನಗ್ತಾರೆ, ಸ್ಮೈಲ್ ಕೊಡ್ತಾರೆ.
ಹ್ಮ್
ಆಯಿತು. ಮತ್ತು ಫೋಟೋ ತೆಗ್ಸೋಕ್ಕೆ ನಾನು ಮುಂದಾಳತ್ವಾಗಿ ಹೋಗಲ್ಲ ಅವ್ರ ಜೊತೆ.
ಹ್ಮ್
ಅವ್ರ ಸ್ವಭಾವ ನನಗೆ ಗೊತ್ತು.
ಹ್ಮ್.
ಅವ್ರು ಫೋಟೋಕ್ಕೆ ಬರ್ತಾರೆ ಇವರು ಅಂತ ಜನರು ನನಗೇನು ಏನು ಕೇಳೋಕ್ಕೆ ಬರಲ್ಲ, ಇವರು ಏನು ಹೇಳೋಕ್ಕೂ ಬರಲ್ಲ. ನಾನು ಬರೋದು ಇವ್ರು ಜನರು ಇದಕ್ಕೆ ಫೋಟೋಕ್ಕೆ.
ಫೋಟೋಗೆ.
ಈಗ ನೀವೇ ರವಿಚಂದ್ರ ಸರ್ ಬಂದುಬಿಟ್ರೆ ನೀವೇನು ಮಾಡ್ತೀರಿ ಇವಾಗ? ಫಸ್ಟು ಮೊಬೈಲ್ ತೊಗೊತೀರಿ, ಸೆಲ್ಫಿ ತೊಗೊಳ್ತೀರಿ, ಅವ್ರು ಮಾತಾಡ್ಸೋಕ್ಕೆ ನೀವು ಹೋಗಲ್ಲ.
ಹ್ಮ್. ಹೌದು.
ಇದು ಯಾಕೆ ಅಂತ ಅವ್ರ ಕ್ವಶನ್.
ಹ್ಮ್
ಅದಕ್ಕೆ ನಾನು ಯಾವತ್ತೂ ಆದರೂ ಅವ್ರ ಜೊತೆ ಹೋಗ್ಬೇಕಾದ್ರೆ, ಅವ್ರು ಮಾತಾಡ್ಸ್ಬೇಕಾದ್ರೆ ಮೊಬೈಲನ್ನು ನಾನು ಯೂಸ್ ಮಾಡಲ್ಲ.
ಹ್ಮ್
ಅವರೇ ಆಮೇಲೆ ಏಯ್ ಅವರು ಬಾಜುಕ್ ನಿಂತಾರೆ ಹೇಳ್ತಾರೆ, ಸರ್ ನೀವು ಬನ್ನಿ ಸರ್ ತಗ್ಸೋ ಬನ್ನಿ. ಅವಾಗ ಇವ್ರು ಏಯ್ ಬಾರು ಅಂತ ಗೋನ್ ಹಾಕ್ತಾರೆ.
ಹ್ಮ್ ಹ್ಮ್
ಅವಾಗ ನಾವು ನಿಲ್ತಾರೆ. ಈ ಮೊನ್ನೆ ಕೂಡ ರೀಸೆಂಟಾಗಿ ಹುಬ್ಳಿ ಶೂಟಿಂಗಿಗೆ ಬಂದಾಗ ಅದೇ ಥರ ಆಯಿತು.
ಹ್ಮ್ ಹ್ಮ್
ಅವರೇ ಆಮೇಲೆ ಏ ಬಾರು ನಿಲ್ ಬಾ ಅಂತ ಕರೆದ್ರು, ತಗ್ಸ್ಕೊಂಡ್ರು.
ಹ್ಮ್
ಆಮೇಲೆ ಅವ್ರ ಮಗಳ ಮದುವೆಗೆ ನಮ್ಮ ಕುಟುಂಬ ಸಮೇತ ಇನ್ವೈಟ್ ಮಾಡಿದರು ನಮಗೆ, ಕುಟುಂಬ ಸಮೇತ ಬರಬೇಕಂತ.
ಹ್ಮ್.
2 ದಿನ ನಾವು ಮದುವೆಗೆ ಬಂದು ಆ ಒಂದು ರಾಜ ರೋಜ ರಾಜ ಯಾವುದು ಏನಂತಾರೆ ಅದಕ್ಕೆ,
ರಾಜವೈಭೋಗ.
ಆ ರಾಜ ಹೋಗಿ ಹೋಗ ಅವತ್ತು ಕಂಡಿದ್ದು.
ಹ್ಮ್
ಅದು ನಾವು ಎಲ್ಲೋ ಒಂದು ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಅದು ಲೈವ್ ಆಗಿ ಅವತ್ತು ನಾವು ನೋಡಿದ್ದು. ಆ ಥರ ಮುಂದೆ ಎಲ್ಲಿ ನೋಡೋಕ್ಕೂ ಸಾಧ್ಯ ಇಲ್ಲ ಅಂತ ಒಂದು ಮದುವೆ ಮಾಡಿದ್ರು.
ಹ್ಮ್
ಈಗ ನೀವು ರವಿ ಸರ್ ತರನೇ ಗೆಟಪ್ಪು, ಅವರ ಆಕ್ಷನ್ಸು, ಆಕ್ಟಿಂಗು ಎಲ್ಲ ಸೇಮ್ ಅವ್ರ ತರನೇ ಇದೆ. ಸೊ ನೀವು ರಾಜೇಶ್ ಆಗಿದ್ದಾಗ ಹೇಗಿರ್ತಾರೆ ಅಂದ್ರೆ ಗೆಟಪ್ ಚೇಂಜ್ ಆಗ್ಬೋದು, ಹೌದು. ಈ ವಾಕಿಂಗ್ ಸ್ಟೈಲು, ಕುತ್ಕೊಳ್ಳೋದು, ಮಾತಾಡೋದು, ಸೊ ಇದೆಲ್ಲ ಸೇಮ್ ರವಿ ಸರ್ ತರನೇ ಇರುತ್ತಾ ಅಥವಾ ರಾಜೇಶ್ ಅವರು ಬೇರೆ ವಾಕಿಂಗ್ ಸ್ಟೈಲ್ ಅದೆಲ್ಲ ಇದೆಯಾ ಅಂತ?
ಅಂದರೆ ಅಲ್ಲಿ ಸ್ಟೇಜ್ ಮೇಲೆ ಸ್ವಲ್ಪ ಚೂರು ಬದಲಾವಣೆ ಆಗಬಾರ್ದು.
ಹ್ಮ್.
ಎಲ್ಲೋ ಒಂದು ಕಡೆ ಮರೆತು ಬಿಟ್ಟು ನಾನು ರಾಜೇಶ್ ಆ್ಯಕ್ಟಿಂಗ್ ಮಾಡಿದ್ರೆ ನೋಡೋರಿಗೆ ಸರಿ ಅನ್ಸಲ್ಲ ಅದು.
ಹೌದು ಹೌದು.
ಅದಕ್ಕೆ ನಾನು ಪ್ರತಿದಿನ ಅವ್ರದ್ದೇ ಆದಂಥ ಒಂದು ಏನು ಸ್ಟೈಲ್ ಇರುತ್ತಲ್ಲ, ವಾಕ್ ಸ್ಟೈಲ್ ನೀವು ಹೇಳ್ದಂಗೆ ಕುತ್ಕೊಳ್ಳೋದಾಗಿರ್ಬೋದು, ಹಿಂಗೆ ಕೈ ಮೂವ್ಮೆಂಟ್ ಮಾಡೋದಾಗಿರ್ಬೋದು, ಅದನ್ನೇ ನಾನೇ ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ ಅವ್ರಿಗೆ.
ಹ್ಮ್ ಹ್ಮ್
ಕ್ಯಾಮ್ರಾ ಇದ್ದರೂ ಕೂಡ, ಈ ಸ್ಟೇಜು ಜನ ಆಡಿಯನ್ಸ್ ಮುಂದೆ ಇಲ್ಲಾಗೂ ಕೂಡ, ನಾ ಮನೇಲಿದ್ದರೂ ಕೂಡ ಅವ್ರದ್ದೇ ಆದಂಥ ಒಂದು ಸ್ಟೈಲ್ಗಳನ್ನು, ಬಾಡಿ ಲ್ಯಾಂಗ್ವೇಜನ್ನು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹೀಗಾಗಿ ನಾನು ಎಲ್ಲೋ ಮರೆತು, ಎಲ್ಲೋ ಯಾವುದೋ ವಿಚಾರದಲ್ಲಿ ನಾನು ಏನೋ ಕೈ ಮೂವ್ಮೆಂಟ್ ಮಾಡಲಿ, ಏನೋ ಒಂದು ಹೆಜ್ಜೆ ಇಡಲಿ, ಅದು ನೋಡೋರ ಕಣ್ಣಿಗೆ ಏನು ಅನಿಸುತ್ತೆ, ಅವ್ರಂಗೆ ಅನಿಸ್ಬಿಡುತ್ತೆ.
ಹ್ಮ್. ಹೌದು ಹೌದು ಹೌದು.
ನಾ ಎಲ್ಲೋ ಮರೆತು ಹಾಗೆ ಇಟ್ಟಿರ್ತೀನಿ ನಾನು, ಅವ್ರಂಗೆ ರೂಢಿ ಆಗ್ಬಿಟ್ಟಿರುತ್ತಲ್ಲ.
ಹ್ಮ್
ಈಗ ನನಗದು ಬೇರೆ ಅನಿಸಲ್ಲ ಇವಾಗ.
ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.